ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿಯಪ್ಪ ರಾಜ್ಯವ ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯ ಒಂದರೆಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಬಸವಾದಿ ಶರಣ ಶರಣಿಯರನ್ನ, ಎಲ್ಲ ಮಹಾನುಭಾವರನ್ನ ಸ್ಮರಣೆ ಮಾಡ್ಕೊಳ್ತಾ ದಾಸಿಮಯ್ಯನವರ ಸ್ಮರಣೆ ಎಂಟುನೂರ ಅರವತ್ತ ಎಂಟನೇ ಶಿವಾನುಭವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಬಿ ಒ ಆಗಿರುವಂಥ ಜಯಪ್ಪನವರು ಮಾತನಾಡಿದ್ದಾರೆ. ಕೃಷಿಕ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಪಾಟೀಲ್ ಅವರು ಮಾತನಾಡಿದ್ದಾರೆ. ನಿಮ್ಮನ್ನೆಲ್ಲ ಹಾಸ್ಯವಾಗಿ ನಗಿಸಿರ್ತಕ್ಕಂಥ ಜಗನ್ನಾಥ ನಮ್ಮ ಪಕ್ಕದಲ್ಲಿದ್ದಾರೆ. ಇಂಪನ ಓದ್ತಕ್ಕಂಥದ್ದು ಮೂರನೇ ತರಗತಿ, ಹೇಳಿರ್ತಕ್ಕಂಥದ್ದು ಡಿಗ್ರಿ ಪದವಿ ಪೂರ್ವ ಅಥವಾ ಪದವಿ ಸಮಾನವಾಗಿರ್ತಕ್ಕಂಥ ಮಾತುಗಳು. ಹಾಗೆಯೇ ಇಂಚರ, ಒಂದ್ ಕಡೆ ಇಂಪನ, ಇನ್ನೊಂದು ಕಡೆ ಇಂಚರ. ಇಂಚರ ಒಳ್ಳೆ ಲೇಖನವನ್ನು ಬರೆದು ಲೇಖಕಿನೂ ಆಗಿದ್ದಾರೆ ಈಗ. ಹಾಗೆಯೇ ನಮ್ಮ ಸಂಜಯ್ ಅವರು ಕೂಡ ಮಠದ ಮೇಲೆ ನಮ್ಮ ಮೇಲೆ ಅಭಿಮಾನದಿಂದ ಒಳ್ಳೆಯ ತತ್ವಪದವನ್ನ, ಲಾವಣಿ ಪದವನ್ನ ಬರೆದಿರ್ತಕ್ಕಂಥದ್ದು ತುಂಬಾ ಸಂತೋಷ ಪಡಬೇಕಾದಂಥ ವಿಚಾರ. ಹಾಗೆಯೇ ಸಮಯ ಸಾಕಷ್ಟು ಆಗಿರೋದ್ರಿಂದ ಇವತ್ತು ನೀವೆಲ್ಲ ಭಾಗವಹಿಸಿದ್ರಿ. ನಿಮ್ಮೆಲ್ಲರಿಗೂ ದಾಸೋಹದ ಸೇವೆಯನ್ನು ಮಾಡಿರ್ತಕ್ಕಂಥವರು ಗರಗ ಗ್ರಾಮದ ಶಿವಲಿಂಗಪ್ಪ ವಿಶಾಲಾಕ್ಷಮ್ಮ, ಹಾಗೆಯೇ ಕಂದು ಗ್ರಾಮದ ಶ್ರೀಕಂಠಮೂರ್ತಿ ಮತ್ತು ಪೂರ್ಣಿಮಾ, ಹಾಗೆ ಅತ್ಮಗಿ ಗ್ರಾಮದ ಚಂದ್ರಶೇಖರ್ ಮತ್ತು ಗೀತಾ, ಮತ್ತೊಬ್ಬರು ದಾಸೋಹಿಗಳಾಗಿರ್ತಕ್ಕಂಥವರು ಎಸ್ ಬಿದ್ರೆ, ಕಡೂರು ತಾಲೂಕು ಎಸ್ ಬಿದ್ರೆ ಗ್ರಾಮದ ಸಿದ್ಧಮೂರ್ತಿ ಮತ್ತು ಕುಸುಮ ದಂಪತಿಗಳು. ಎಷ್ಟೋ ಜನ ಇವತ್ತಿನ ದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಅವರ ಸೇವೆಯನ್ನು ಮಾಡಿದ್ದಾರೆ. ನಾವು ಹೆಚ್ಚಿಗೆ ಮಾತನಾಡಲಿಲ್ಲ ಇವತ್ತು, ಸಮಯ ಸಾಕಷ್ಟು ಆಗಿರೋದ್ರಿಂದ ಒಂದು ಸುಮ್ಮನೆ ನಿಮ್ಮೆಲ್ಲ ನೆನಪಿನಲ್ಲಿ ಉಳಿಲಿ ಅಂತೇಳಿ ಒಂದು ಘಟನೆಯನ್ನು ಹೇಳಿ ನಮ್ಮ ಮಾತಿಗೆ ವಿರಾಮವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಒಂದ್ಸಾರಿ ಒಂದು ಊರಿಗೆ ಒಬ್ಬರು ಸ್ವಾಮಿಗಳು ನಿರಂತರವಾಗಿ ಒಂದು ಭಕ್ತರ ಮನೆಗೆ ಹೋಗ್ತಾ ಇದ್ರು ವರ್ಷಕ್ಕೊಂದ್ಸಾರಿ. ಆ ಭಕ್ತರನ್ನು ಕೂಡ ತುಂಬಾ ಗೌರವದಿಂದ, ಅಭಿಮಾನದಿಂದ, ಭಕ್ತಿಯಿಂದ ಅವ್ರ ಮನೆಗೆ ಕರೆಸಿ ಪೂಜೆ ಎಲ್ಲ ಮಾಡಿಸಿ ಅವ್ರಿಗೇನು ಭಕ್ತಿ ಕೊಡಬೇಕು ಅದನ್ನೆಲ್ಲ ಕಾಣಿಕೆಯನ್ನು ಕೊಟ್ಟು ಅವರು ಬೆಳೆದಿರ್ತಕ್ಕಂಥ ರಾಗಿ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಅಥವಾ ಇನ್ನಿತರೆ ಬೆಳೆಗಳನ್ನು ಬೆಳೆದಿರ್ತಕ್ಕಂಥದ್ರಲ್ಲಿ ಒಂದು ಚೀಲ ರಾಗಿ, ಒಂದು ಚೀಲ ಗೋಧಿ, ಒಂದು ಚೀಲ ಅಕ್ಕಿಯನ್ನು ಕೊಟ್ಟು ಕಳಿಸ್ತಾ ಇದ್ರು. ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದ ಮನೆತನಕ್ಕೂ ಮಠಕ್ಕೂ. ಕಾರಣಾಂತರದಿಂದ ಆ ಸ್ವಾಮಿಗಳು ಒಂದು ಹತ್ತು ವರ್ಷ ಅವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ. ಇವರು ಬರಬೇಕಾಗಿತ್ತು, ಬರಲಿಲ್ಲ ಅಂತ ಇವರು ತಾವುಕಾಯಿತು. ಅವ್ರು ಹೋಗ್ಬೇಕಾಗಿತ್ತು, ನಾನು ಹೋಗ್ಲಿಲ್ವಲ್ಲ ಅಂತೇಳಿ ಅವ್ರು ತಾವುಕಾಯಿತು. ಒಂದು ಹತ್ತು ವರ್ಷ ಆದಮೇಲೆ ಹನ್ನೊಂದನೇ ವರ್ಷಕ್ಕೆ ಆ ಸ್ವಾಮಿಗಳು ಆ ಭಕ್ತನ ಮನೆಗೆ ಹೋದರು. ಅವರು ತುಂಬಾ ಗೌರವದಿಂದ ಬರಮಾಡಿಕೊಂಡರು. ಬರಮಾಡಿಕೊಂಡ ಮೇಲೆ ಮತ್ತೆ ಮಾಮೂಲಿ ಯಥಾಸ್ಥಿತಿ ಸ್ನಾನ, ಪೂಜೆ, ಪ್ರಸಾದ ವ್ಯವಸ್ಥೆಯನ್ನು ಮಾಡಿದರು. ಮಾಡಿದಾಗ ಆ ಮಾಡೋದಕ್ಕಿಂತ ಮೊದಲು ಗುರುಗಳು ಹೇಳಿದರು, ನೋಡಪ್ಪ, ನಾವು ಹತ್ತು ವರ್ಷದಿಂದ ನಿಮ್ಮ ಮನೆಗೆ ಬಂದಿಲ್ಲ, ನಮಗೆ ಏನು ಪ್ರತಿ ವರ್ಷ ನೀನು ಇಷ್ಟು ವರ್ಷಗಳ ಕಾಲ ಒಂದು ಚೀಲ ಅಕ್ಕಿ, ಒಂದು ಚೀಲ ರಾಗಿ, ಒಂದು ಚೀಲ ಜೋಳ ಅಥವಾ ಗೋಧಿನ ಏನೋ ಕೊಡ್ತಿದ್ದೆ ನೀನು. ಹಾಗೆಯೇ ಒಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿ ದುಡ್ಡು ಕೊಡ್ತಿದ್ದೆ ಕಾಣಿಕೆ ಅಂತೇಳಿ. ಈಗ ಹನ್ನೊಂದನೇ ವರ್ಷಕ್ಕೆ ಬಂದಿದ್ದೀವಿ ನಾವು, ಹತ್ತು ವರ್ಷ ಬಂದಿಲ್ಲ. ಹಾಗಾಗಿ ಹತ್ತು ವರ್ಷದ ಸೇರಿಸಿ ಹನ್ನೊಂದನೇ ವರ್ಷಕ್ಕೆ ಕೊಡ್ಬೇಕಣಪ್ಪ ಈಗ ಅಂತ ಹೇಳಿದರು. ಆವಾಗ ಆ ಭಕ್ತ ಯೋಚನೆ ಮಾಡಿದ, ಬರಗಾಲ ಇತ್ತು, ಊಟ ಮಾಡಕ್ಕೆ ಕಷ್ಟ ಇತ್ತು, ಕಸಿ ಬಿಸಿ ಆಯ್ತು, ಅವನಿಗೆ ತಳಮಳ ಊಟ ಆಯ್ತು, ಹೆಂಗಪ್ಪ ಈ ಕೊಡೋದು ಇಷ್ಟೊಂದ? ಆವಾಗ ಹೇಳಿದ್ರು ಆ ಮನೆಯ ವ್ಯಕ್ತಿ ಹೇಳಿದ, ಸ್ವಾಮೀಜಿ ನನಗೆ ಇಷ್ಟೊಂದು ಕೊಡೋಕೆ ಸಾಧ್ಯನೇ ಇಲ್ಲ, ಏನೋ ತಾವು ಬಂದಿದ್ದೀರಾ, ಮತ್ತೆ ವರ್ಷ ವರ್ಷ ಏನು ಕೊಡ್ತೀನಿ ಅಷ್ಟು ಕೊಟ್ಟು ಕಳಿಸ್ತೀನಿ ಅಂತ ಅಂದ. ಏ ಹಾಗಾದ್ರೆ ನಾನು ನಿಮ್ಮನೆ ಪೂಜೆ ಮಾಡಲ್ಲ ಕಣಪ್ಪ, ವಾಪಸ್ ಹೋಗ್ತೀನಿ ಅಂತ ಅಂತಂದ್ರು. ಇಲ್ಲ, ಮಾಡಲೇಬೇಕು, ಬಂದಿದ್ರೆ ಬಿಡಬಾರ್ದು, ಹಂಗೆ ಹಿಂಗೆ ನಡೀತಾ ಇತ್ತು. ಆವಾಗ ಇವ್ರಿಗೆ ಮಾತು ಕೇಳಿ ಕೇಳಿ ಸುಸ್ತಾಯಿತು. ಒಳಗಡೆ ಹೋದ, ಏನ್ ಮಾಡೋದಕ್ಕೆ ಪರಿಹಾರ ಅಂತೇಳಿ ಯೋಚನೆ ಮಾಡ್ತಾ ಇದ್ದ. ಮನೆಯಲ್ಲಿ ಸೊಸೆ ಇತ್ತು, ತುಂಬಾ ವಿದ್ಯಾವಂತೆ. ಸೊಸೆ, ಯಾಕೆ ಅವರು ಇಷ್ಟು ಚಿಂತೆ ಮಾಡ್ತಾ ಇದ್ದಿಲ್ಲ? ಇಲ್ಲ ಕಣಮ್ಮ, ಎಲ್ಲ ಗುರುಗಳು ಹಿಂಗೆ ಒತ್ತಡ ಮಾಡ್ತಾ ಇದ್ದಾರೆ, ನಂಗೆ ಇಷ್ಟು ಕೊಡ್ಲೇಬೇಕು ಅಂತೇಳಿ. ಇದೇ ದೊಡ್ಡ ವಿಚಾರ ಅಂತ ನೀವು ಇಷ್ಟೊಂದು ಯೋಚನೆ ಮಾಡ್ತಾ ಬಿಟ್ರೆ ನಾನು ಪರಿಹಾರ ಮಾಡ್ತೀನಿ ಅಂತ ನನ್ನ ಸೊಸೆ. ಇದೇನಮ್ಮ ಹಿಂಗಂತೀಯ, ಹತ್ತು ವರ್ಷ ಅವ್ರು ಬಂದಿಲ್ಲ, ಹತ್ತು ಕ್ವಿಂಟಲ್ ಅಕ್ಕಿ ಕೊಡ್ಬೇಕು ನಾನು, ಹತ್ತು ಕ್ವಿಂಟಲ್ ಗೋಧಿ ಕೊಡ್ಬೇಕು, ಹತ್ತು ಕ್ವಿಂಟಲ್ ರಾಗಿ ಕೊಡ್ಬೇಕು, ಜೊತೆಗೆ ಹತ್ತು ಸಾವಿರದ ಅಲ್ಲ ಹನ್ನೊಂದು ಸಾವಿರದ ಚಿಲ್ಲರೆ ಎಷ್ಟಾದ್ರೂ ಕೊಡ್ಬೇಕಾಗತ್ತೆ. ಈಗ ನಮ್ಗೆ ಈ ಬಡತನದಲ್ಲಿ ಎಷ್ಟು ಕೊಡೋಕ್ಕಾಗತ್ತಮ್ಮ ಅಂತ ಅಂದರು. ನಾನು ಪರಿಹಾರ ಮಾಡ್ತೀನಿ ಬಿಡಿ, ನಿಮ್ಗೆ ಯಾಕೆ ನೀವು ಯೋಚನೆ ಮಾಡೋದು ಬಿಟ್ಬಿಡ್ರಿ, ನಾನು ಅವರು ಪ್ರಸಾದ ಪೂಜೆ ಪ್ರಸಾದ ಮಾಡಿಸಿ ಊಟ ಮಾಡಿಸ್ತೀನಿ ಅಂತ ಅಂದರು. ಒಳಗಡೆ ಬಂದರು, ಇಬ್ಬರು ಕೂತ್ಕೊಂಡ್ರು. ಏನು ಮಾಡ್ಕೊಂಬಂದಪ್ಪ ಅಂದರು. ಸ್ವಾಮೀಜಿ, ನನ್ನ ಕೈಲಿದ್ದು ಪರಿಹಾರ ಮಾಡೋಕ್ಕಾಗಲಿಲ್ಲ, ನನ್ನ ಸೊಸೆ ಇದನ್ನ ಪರಿಹಾರ ಮಾಡ್ತಾಳೆ ಅಂತ ಹೇಳಿದರು. ಏನಮ್ಮ, ಬನ್ನಿ ಸ್ವಾಮೀಜಿ, ನೀವು ಸ್ನಾನ ಮಾಡಿ ಪೂಜೆ ಮಾಡಿ ಪ್ರಸಾದ ಮಾಡಿ. ಮತ್ತು ನಾನು ಹೇಳಿದ ಒಪ್ಪಿಗೆ ಇದೆಯಾ ನಿಮಗೆ? ಒಪ್ಪಿಗೆ ಇದೆ. ಮಾವು ಆಶ್ಚರ್ಯ ಆಗೋಗ್ಬಿಡ್ತು. ಒಪ್ಪಿಗೆ ಇದೆ ಅಂತ ತಕ್ಷಣ ಕೊಡ್ಬೇಕಲ್ಲ ಪಾಪ, ಮಾವು ಆಶ್ಚರ್ಯ ಆಯಿತು. ಅವ್ರು ಸ್ವಾಮಿ ಮಾತ್ರ ಸಲ ಕೇಳಿದ್ರು, ನೀನು ಹೇಳಿದ ಒಪ್ಪಿಗೆ ಇದೆಯೇನಮ್ಮ? ಒಪ್ಪಿಗೆ ಇದೆ. ಏನು ಮಾಡಬೇಕು? ನೀನು ಇಷ್ಟು ಕೊಡ್ಬೇಕಾಗತ್ತೆ, ಹತ್ತು ಚೀಲ ರಾಗಿ, ಹತ್ತು ಚೀಲ ಜೋಳ, ಹತ್ತು ಚೀಲ ಅಕ್ಕಿ, ಮತ್ತೆ ಹನ್ನೊಂದು ಸಾವಿರ ಚಿಲ್ಲರೆ ದುಡ್ಡು ಇಷ್ಟು ಕೊಡ್ಬೇಕಾಗತ್ತೆ. ನೀವು ಸ್ನಾನ ಮಾಡ್ರಿ ಸ್ವಾಮೀಜಿ, ಪೂಜೆ ಮಾಡ್ರಿ, ಪ್ರಸಾದ ಮಾಡಿ. ನೀವು ಹೂವ ಅಂತ ಅಂದ್ರೆ ನಾನು ಪೂಜೆಗೆ ಹೋಗ್ತೀವಿ ಅಂತ ಅಂದವರು. ಆವಾಗ ಸೊಸೆ ಹೇಳಿದಂತೆ, ಸ್ವಾಮೀಜಿ ನಾವೆಲ್ಲ ಬರಗಾಲದಲ್ಲಿದ್ದೀವಿ, ನಾವು ಊಟ ಮಾಡೋದೇ ಕಷ್ಟ ಐತೆ, ಇಂಥದೊಳ ನೀವು ಕೇಳ್ತಾ ಇದ್ದೀರಿ. ಆಯಿತು, ಒಬ್ಬರು ಜಂಗಮರು ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಕೊಡೋದೇನು ತಪ್ಪಲ್ಲ. ನಂದೊಂದು ಸಣ್ಣ ಕೋರಿಕೆ ಇದೆ. ಏನಮ್ಮ? ನೀವು ಹತ್ತು ವರ್ಷದಿಂದ ಬಂದಿಲ್ಲ, ಇದನ್ನೆಲ್ಲ ಫುಲ್ಫಿಲ್ ಮಾಡ್ಬೇಕು, ನಿಮಗೆ ಕೊಡ್ತೀವಿ. ನೀವು ಹತ್ತು ವರ್ಷದಿಂದ ಬಂದಿಲ್ವಲ್ಲ, ಹತ್ತು ವರ್ಷದಲ್ಲೂ ನೀವು ಪ್ರಸಾದ ಮಾಡಬೇಕು, ಹಂಗಾದ್ರೆ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಹತ್ತು ವರ್ಷದಲ್ಲೂ ನೀವು ಪ್ರಸಾದ ಮಾಡ್ರಿ, ನಾವು ಕೊಡ್ತೀವಿ. ಆವಾಗ ಅವರಿಗೆ ಮತ್ತೆ ಮರು ಮಾತನಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಏನ್ ಮಾಡೋದು ಅಂತೇಳಿ ಆಯ್ತು ನಡೆಯವ ಅಂತೇಳಿ ಅವರು ಸೋತರು. ತದನಂತರ ಸ್ನಾನಕ್ಕೆ ಹೋದ್ರು, ಪೂಜೆ ಆಯಿತು, ಪ್ರಸಾದ ಕೊಡ್ತಾರೆ. ಪ್ರಸಾದ ನೀಡಬೇಕು. ನೀಡುವಂಥ ಸಂದರ್ಭದಲ್ಲಿ ಏನಾಯಿತು, ಆ ತಾಯಿ ಸೊಸೆ ಬೆರಳಲ್ಲಿ ಉಂಗುರ ಇತ್ತು. ಉಂಗುರ ಜಾರಿ ಬಿದ್ದುಬಿಡ್ತಾವ ತಟ್ಟೆ ಒಳಗೆ. ಇವ್ರಿಗೆ ಖುಷಿ ಆಗ್ಬಿಡ್ತು. ನೋಡವ್ವ, ಆ ತಾಯಿ ಆ ಉಂಗುರವನ್ನು ಇಟ್ಕೊಳಕ್ ಹೋಗ್ತಿದ್ದೆ. ಆವಾಗ ಸ್ವಾಮಿ ಗುರುಗಳು ಹೇಳಿದ್ರು, ನೋಡಮ್ಮ, ಪ್ರಸಾದ ತಟ್ಟೆ ಒಳಗೆ ಬಿದ್ದದ್ದನ್ನ ಇಟ್ಕೆ ಬರ್ಕಣವ, ನಾನು ತಗೋಬೇಕಾಗ್ತದೆ. ಆಯ್ತು, ನುಂಗಿ ಸ್ವಾಮೀಜಿ, ಬೇಡ ಅಂದ್ರೆ ಯಾರಾದ್ರು ತಗೊಂಡ್ರು, ಸ್ವೀಕಾರ ಮಾಡಿ ಆಯಿತು. ಆವಾಗ ಆ ತಾಯಿ ಉಂಗುರ ಹೋಗಿತ್ತಲ್ವಾ, ಇದನ್ನ ತಗೊಂಡು ಬಾಯಿಗೆ ಇಟ್ಕೊಂತ ಇದ್ರು. ಒಳಗಡೆ ಹೋಗಿ ಅನ್ನ ಅನ್ನ ನೀಡ ಚಮಚ ಅಂದ್ರೆ ಇರುತ್ತೆ ಗೊತ್ತಲ್ವಾ ನಿಮಗೆ, ಅನ್ನ ನೀಡಕ್ಕೆ ಕೈ ಚಮಚದ ಕೈ ಬಿಟ್ಬಿಟ್ರು. ಕೈ ಅನ್ನ ಚಮಚನ ತಟ್ಟೆ ಒಳಗೆ ಬಿಟ್ಬಿಟ್ರು. ಆವಾಗ ಅವರು ಆ ಚಮಚವನ್ನು ಎತ್ತಿಡಕ್ ಹೋದ್ರು. ಸ್ವಾಮೀಜಿ, ಈಗ ಹೇಳಿದ್ರಿ ನೀವು ತಟ್ಟೆ ಒಳಗಡೆ ಬಿದ್ದದನ್ನ ತೆಗೆಯಬಾರ್ದು ಅಂತ ತಿಳ್ಬಿಟ್ಟ. ಅಂದ್ರೆ ಅಂತ ಜ್ಞಾನಿಗಳು ಆಗಬೇಕು ನಾವು ಅಂತಾರೆ ಅರ್ಥ. ಅವ್ರು ತಿನ್ನಕ್ಕಾಗ್ಲಿಲ್ಲ, ಚಮಚವನ್ನ ವಾಪಸ್ ಕೊಟ್ಟರು. ಹಾಗೇ ಬಾಯೊಳಗಿತ್ತಲ್ಲ ಏನು ಉಂಗುರ, ಆ ಉಂಗುರವನ್ನು ವಾಪಸ್ ಕೊಟ್ಟು ಮಾಮೂಲಿ ಯಥಾಸ್ಥಿತಿ ಪ್ರಸಾದ ಪೂಜೆ ಮಾಡ್ಕೊಂಡು ಎದ್ದು ಬಂದರು. ಬಹುಶಃ ಇದು ದಾಸಿಮಯ್ಯನವರ ಜೀವನದಲ್ಲಿ ಇಂಥ ಘಟನೆ ನಡೀತು. ದಾಸಿಮಯ್ಯಗೂ ಮತ್ತು ದುಗ್ಗಡೆಯವರಿಗೂ ಇಂಥ ಘಟನೆ ನಡೀತು. ಆ ನಡೆದಂಥ ಪರಿಣಾಮ ಅದನ್ನ ಆ ಕಥೆಯನ್ನು ಹೇಳ್ಕೊಂತ ಹೋದ್ರೆ, ವಿಸ್ತಾರ ಮಾಡ್ಕೊಂತ ಹೋದ್ರೆ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇಷ್ಟಕ್ಕೆ ಮಾತ್ರ ಮೊಟಕುಗೊಳಿಸಿ ಇವತ್ತಿನೆಲ್ಲ ಭಾಗವಹಿಸಿರ್ತಕ್ಕಂಥವರಿಗೆ ದಾಸೋಹ ಸೇವೆಯನ್ನು ಮಾಡಿರುವಂತಹ ನಮ್ಮ ಗರಗ ಗ್ರಾಮದ ಶಿವಲಿಂಗಪ್ಪ ಮತ್ತು ವಿಶಾಲಾಕ್ಷಮ್ಮನವರು ಕಳೆದ ಬಹಳ ವರ್ಷದಿಂದ ಮಾಡಿಸ್ತಾ ಇದ್ರು. ಮಧ್ಯದಲ್ಲಿ ಒಂದು ಐದಾರು ವರ್ಷದಿಂದ ಈ ಕೋವಿಡ್ ಬಂತು, ಮತ್ತೆ ಏನೇನೇ ಕಾರಣದಿಂದ ಈ ದಾಸೋಹದ ಕಾರ್ಯಕ್ರಮವನ್ನು ಮಾಡಿಲ್ಲ. ಹಾಗಾಗಿ ಈಗ ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಹಾಗೆಯೇ ನಮ್ಮ ಹೆಸರು ಗ್ರಾಮದ ಸಿದ್ದಮೂರ್ತಿ ಮತ್ತು ಕುಸುಮ ಅವರು ನಮ್ಮ ಗುರುಗಳ ಕಾಲದ, ಅವ್ರ ತಂದೆಯವರ ಕಾಲದಿಂದಲೂ ಮಲ್ಶೆಟ್ಟಪ್ಪ ಅಂತ ಹೇಳಿ ಅವ್ರ ತಂದೆಯವರ ಕಾಲದಿಂದಲೂ ತುಂಬಾ ಆತ್ಮೀಯವಾಗಿರ್ತಕ್ಕಂಥ, ಅತ್ಯಂತ ಮಧುರವಾಗಿರ್ತಕ್ಕಂಥ ಭಕ್ತಿ ಭಾವದ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರ ಮೊಮ್ಮಗಳ ಒಂದು ವಾರ್ಷಿಕ ಜನ್ಮ ದಿನಾಚರಣೆಯ ಅಂಗವಾಗಿ ಇವತ್ತಿಲ್ಲಿ ದಾಸೋಹದ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ತುಂಬಾ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ. ನಾವು ಜನ್ಮ ಏನು ಬರ್ತಡೇ ಅಲ್ಲಿ ಇಲ್ಲಿ ಮಾಡೋದಕ್ಕಿಂತ ಎಲ್ಲಿ ಮಾಡಬೇಕು ಅನ್ನೋದು ಕೂಡ ಬಹಳ ಮುಖ್ಯನೇ. ಅಂತ ಒಳ್ಳೆಯ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಒಳ್ಳೆ ಜಾಗದಲ್ಲಿ ಇಲ್ಲಿ ದಾಸೋಹನ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ. ಹಾಗೆಯೇ ನಮ್ಮ ಕಗ್ಗಿ ಗ್ರಾಮದ ಕಾಕ್ನೂರದ ಶ್ರೀಕಂಠಮೂರ್ತಿ ಮತ್ತು ಪೂರ್ಣಿಮಾ ಅವರು ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಈ ದಾಸೋಹ ಸೇವೆಯನ್ನ ಮಾಡುವಂತ ಒಂದು ನಿರ್ಣಯವನ್ನು ಕೈಗೊಂಡು ಅದರಂತೆ ಪ್ರತಿ ವರ್ಷನೂ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರ ತಂದೆಯವರನ್ನು ಕೂಡ ಶ್ರೀಮಠದ ಬಗ್ಗೆ, ಈ ಮಠ ಅಲ್ಲ ಬಿಲ್ಲಳ್ಳಿ ಮಠದಿಂದಲೂ ಈ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವ್ರು. ಕಗ್ಗಿಯಿಂದ ಬಿಲ್ಲಳ್ಳಿ ಮಠಕ್ಕೆ ನಡ್ಕೊಂಡು ಹೋಗಿ ನಡ್ಕೊಂಡು ಬರುವಂತ ಒಂದು ಅಭ್ಯಾಸವನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು. ಅವರು ಸಹ ಈ ಶ್ರೀಕಂಠಮೂರ್ತಿ ಮತ್ತು ಕುಸುಮ ಅವರು ಈ ಒಂದು ಸಂದರ್ಭದಲ್ಲಿ ಅವರ ನೆನಪಿನಲ್ಲಿ ಈ ದಾಸೋಹದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು, ಸೇವೆಯನ್ನು ಮಾಡಿರುವಂಥದ್ದು ತುಂಬಾ ಮೆಚ್ಚಬೇಕಾಗಿರುವಂಥ ವಿಚಾರ. ಹಾಗೆಯೇ ನಮ್ಮ ಅಜ್ಜಂಪುರದ ಪಕ್ಕ ಇರುವಂಥ ಅತ್ಮಕಿಯ ಚಂದ್ರಶೇಖರ್ ಮತ್ತು ಗೀತಾ ಇಬ್ಬರನ್ನು ಕೂಡ ಶಿಕ್ಷಕರವರು. ಅವರು ಈ ಒಂದು ಸಂದರ್ಭದಲ್ಲಿ ಅವರು ಸಹ ಈ ದಾಸೋಹದ ಸೇವೆಯನ್ನು ಮಾಡಿರುವಂಥದ್ದು, ಮಾಡ್ತಾ ಇರುವಂಥದ್ದು. ಕಳೆದ ವರ್ಷನೂ ಮಾಡಿದ್ರು, ಈ ವರ್ಷನೂ ಮಾಡ್ತಾ ಇದ್ದಾರೆ. ಒಳ್ಳೆ ಸಂಸ್ಕಾರವಂತ ಮನೆತನದವರು, ಅವರ ಮಕ್ಕಳು ಕೂಡ ಒಳ್ಳೆ ಮಠದ ಬಗ್ಗೆ ನಮ್ಮ ಬಗ್ಗೆ ಅಪಾರವಾಗಿರ್ತಕ್ಕಂಥ ಭಕ್ತಿಯನ್ನ, ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಒಬ್ಬ ಮಗ ಮೆಡಿಕಲ್ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಮಗ ಇಂಜಿನಿಯರ್ ಓದ್ತಾ ಇದ್ದಾನೆ. ಇಬ್ಬರು ಗಂಡು ಮಕ್ಕಳು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ದಾಸೋಹ ಮಾಡ್ತಾ ಇರುವಂತಹದ್ದು. ಇದೇ ರೀತಿಯಾಗಿರ್ತಕ್ಕಂಥ ಈ ಒಂದು ಸಂಸ್ಕೃತಿ ಎಲ್ಲರ ಮನಸ್ಸಿನಲ್ಲಿ ಬರುವಂತ ಗುಣ ಬರಬೇಕು. ನಾವು ದಾಸೋಹ ಮಾಡಬೇಕು, ನಾವು ದಾಸೋಹ ಮಾಡಬೇಕು ಅಂತಕ್ಕಂಥ ಹಂಬಲ ಇರಬೇಕು ಅಂತಕ್ಕಂಥ ಆಸಕ್ತಿಯನ್ನ, ಆಸೆಯನ್ನ, ಅಪೇಕ್ಷೆಯನ್ನ ವ್ಯಕ್ತಪಡಿಸ್ತಾ, ಹಾಗೇನೆ ಈ ಒಂದು ಲೇಖನವನ್ನ ಬರೆದಿರ್ತಕ್ಕಂಥ ಇಂಚರ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಬಹಳಷ್ಟು ಜನ ಬಹಳಷ್ಟು ಜನ ಅಂದ್ರೆ ಬಹಳಷ್ಟು ಜನ ನಮಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾವು ಇದು ವಾಟ್ಸಪ್ ಆಗಿದೆ ನೋಡೋಣ ಅಂತೇಳಿ ಅವ್ರು ಕೇಳ್ತಿದ್ರು, ಇಷ್ಟು ಚಿಕ್ಕ ವಯಸ್ಸಿಗೆ ಡಾಕ್ಟರ್ ಸಿಗುತ್ತಲ್ಲ ಅಂತೇಳಿ. ಅವ್ರು ಅನೇಕ ವಿಧವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳ್ತಾ, ನಾವೇನು ಸರ್ವೋದಯ ಸಂಘಟನೆ ಇದೆ, ಆ ಸಂಘಟನೆಯವರೆಲ್ಲರೂ ಕೂಡ ಮೆಚ್ಕೊಂಡಿರ್ತಕ್ಕಂಥ ಒಂದು ಲೇಖನ ಅಂತಂದ್ರೆ ಈ ಲೇಖನ ಬಹಳ ಹೆಮ್ಮೆಯ ವಿಚಾರ. ಅವರೆಲ್ಲರೂ ಕೂಡ ಓದಿದ್ದಾರೆ, ಎಲ್ಲರೂ ಕೂಡ ವಾಟ್ಸಪ್ ಆಗಿ ಸೇವ್ ಮಾಡಿಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಹಿರಿದಾದಂಥ ಲೇಖನವನ್ನು ಬರೆದಿದ್ದಾರೆ ಅಂತೇಳಿ ಎಲ್ಲರಿಗೂ ಆ ಅಪೇಕ್ಷೆ ಮತ್ತು ಆಸೆ ಎಲ್ಲದೂ ಆಗಿರ್ತಕ್ಕಂಥದ್ದು. ಹಾಗೆಯೇ ನಮ್ಮ ಸಂಜಯ್ ತಾವರೆಕೆರೆ ಅವರು ಕಳೆದ ವರ್ಷ ನಾವು ಪಿ ಯು ಸಿ ನಮ್ಮ ಕಾಲೇಜಿನಲ್ಲಿ ಓದಿದ್ದು. ಆ ಓದುವಂಥ ಸಂದರ್ಭದಲ್ಲಿ ನಮ್ಮ ಪ್ರಿನ್ಸಿಪಾಲರು ಅವ್ರನ್ನ ಕರ್ಕೊಂಬಂದು ನಮ್ಮ ಹತ್ರ ಪರಿಚಯ ಮಾಡಿ ಈಗೆಲ್ಲ ಬರೀತಾ ಇದ್ದಾನೆ ಅಂತೇಳಿ ತೋರಿಸಿದ್ರು. ಇನ್ನೂ ಚೆನ್ನಾಗಿ ಈ ರೀತಿಯಾಗಿದ್ದ ಬೆಳವಣಿಗೆ ನಿನಗೆ ಆಗಲಪ್ಪ ಅಂತಕ್ಕಂಥ ಒಂದು ಗೌರವವನ್ನು ಅವನಿಗೆ ಕೊಟ್ಟು ಈ ರೀತಿಯಾಗಿ ಮುಂದುವರಿ ಅಂತೇಳಿ ಅವನಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವನು ಕೂಡ ನಮಗೆ ಗೊತ್ತಿಲ್ಲ, ಬಹುತೇಕ ನಮ್ಮ ಅನೇಕ ವಿಚಾರಗಳಲ್ಲಿ ಪ್ರಸ್ತಾಪ ಮಾಡಿ ಅವನ ಕವನವನ್ನು ಬರೆದಿರ್ತಕ್ಕಂಥದ್ದು. ಹೀಗೆ ಹಾಗೆಯೇ ಚಿಕ್ಕ ಮಗು ಇಂಪನ, ತುಂಬಾ ಚಿಕ್ಕ ವಯಸ್ಸು ನೋಡಿ ಓದ್ತಾ ಇರ್ತಕ್ಕಂಥದ್ದು ಮೂರನೇ ತರಗತಿ, ಆದ್ರೂ.
ಎಷ್ಟು ಒಳ್ಳೆಯ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ನಮ್ಮ ಮಕ್ಕಳುಗಳನ್ನ ಈ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನ ಒಳಗೊಂಡು ಆ ಮಕ್ಕಳನ್ನ ಬೆಳೆಸಿದ್ರೆ ಮುಂದೆ ಇಂಥವರು ನಮ್ಮ ಸಮಾಜದ, ನಮ್ಮ ದೇಶದ ಆಸ್ತಿಯಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅವರನ್ನ ಬೆಳೆಸಿರ್ತಕ್ಕಂಥ ತಂದೆ ತಾಯಿಗಳಿಗೂ ಪೋಷಕರಿಗೂ, ಹಾಗೆ ನಮ್ಮ ಏನು ಬಹುಮಾನವನ್ನ ಪಡೆದಿರ್ತಕ್ಕಂಥ ನಮ್ಮ ಮಕ್ಕಳು, ಬಹಳಷ್ಟು ಜನ ವಿದ್ಯಾರ್ಥಿಗಳು ರಾತ್ರಿ ಲೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಕೆಲವರು ಬಂದಿಲ್ಲ. ಹಾಗಾಗಿ ಅವರೆಲ್ಲರನ್ನು ತಯಾರು ಮಾಡಿ ಅವರೆಲ್ಲ ಈ ರೀತಿಯಾಗಿರ್ತಕ್ಕಂಥ ಪ್ರೋತ್ಸಾಹವನ್ನ ಮಾಡಿರ್ತಕ್ಕಂಥವ್ರು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಜಯಣ್ಣವರು. ಅವರ ಶ್ರಮ ತುಂಬಾ ಇದೆ ಇಂಥ ವಿಚಾರಗಳಲ್ಲಿ. ಹಾಗಾಗಿ ಅವರ ಶ್ರಮದಿಂದ ಅನೇಕ ವಿದ್ಯಾರ್ಥಿಗಳು ಎಂಥ ಅನೇಕ ವಚನಗಳನ್ನ ಬರೆಯೋದನ್ನ, ಓದೋದನ್ನ, ಹಾಡೋದನ್ನ, ಕತೆ ರೂಪದಲ್ಲಿ ಎಲ್ಲದನ್ನ ಕಲ್ತಿರ್ತಕ್ಕಂಥದ್ದು ತುಂಬಾ ಖುಷಿಯಾದಂಥ ವಿಚಾರ. ಈ ರೀತಿಯಾಗಿರ್ತಕ್ಕಂಥ ಮಕ್ಕಳುಗಳ ಒಂದು ಮಾರ್ಗದರ್ಶನ ಅವರಿಗೆ ಸಿಕ್ಕರೆ ಆ ಮಕ್ಕಳು ನಮ್ಮ ಆಸ್ತಿಯಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನ ಕೋರಿ ಮಾತುಗಳನ್ನ ಮುಗಿಸ್ತಾ ಇದ್ದೇವೆ. ಶರಣು ಶರಣ.
ಅತ್ಯಂತ ಉತ್ತಮ ವಿಚಾರಧಾರೆಗಳೊಂದಿಗೆ ಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರು ಈ ಮಠಕ್ಕೆ ನಾವೆಲ್ಲ ಬಂದಿದ್ದರಿಂದ ಎಷ್ಟು ವಿಷಯಗಳನ್ನು ಮಂಥನ ಆಯಿತು. ಯಾಕಂದ್ರೆ ಒಳ್ಳೆ ಮಕ್ಕಳು ಹುಟ್ಟಿದ್ರೆ ಆಸ್ತಿ ಮಾಡೋ ಅವಶ್ಯಕತೆ ಇಲ್ಲ, ಕೆಟ್ಟ ಮಕ್ಕಳು ಹುಟ್ಟಿದ್ರೆ ಎಷ್ಟು ಆಸ್ತಿ ಮಾಡಿದ್ರು ಉಳಿಯಲ್ಲ. ಹಾಗಾಗಿ ಆ ಒಳ್ಳೆಯದು ಕೆಟ್ಟದ್ರ ಮಧ್ಯದಲ್ಲಿ ನಮ್ಮ ಬದುಕನ್ನು ಹೇಗೆ ಕಟ್ಕೊಳ್ಬೋದು ಅಂತಕ್ಕಂಥ ವಿಚಾರಧಾರೆಗಳನ್ನ ದಾಸಿಮಯ್ಯ ಮತ್ತು ದುಗ್ಗಲೆ ಅವರೊಂದು ನಿದರ್ಶನ ಇತ್ತು. ಅದನ್ನ ಸಾಂಕೇತಿಕವಾಗಿ ಸೂಚ್ಯವಾಗಿ ಬೇರೆ ಒಂದು ಗುರುಗಳ ನಿದರ್ಶನ ಕೊಟ್ಟು ನಮ್ಮೆಲ್ಲರ ಸ್ಮೃತಿ ಪಟಲ ಕೊಟ್ಟರು. ಯಾಕೆ ಆ ನಿದರ್ಶನಗಳಿಂದ ಮನಪರಿವರ್ತನೆ ಆದಾಗ ಮನುಷ್ಯ ತನ್ನನ್ನ ತಾನು ತಿದ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಮನೆಗಳೆಲ್ಲವೂ ಕೂಡ ಮಹಾಮನೆ ಆಗುತ್ತೆ, ಅನುಭವ ಮಂಟಪ ಆಗಬೇಕು, ದುರಾಚಾರ ದುರ್ವ್ಯಸನ ಎನಿಸದೆ ಲಿಂಗ ವ್ಯಸನ ಜಂಗಮ ಪ್ರೇಮಿ ಆಗ್ಬೇಕು ಅಂತಕ್ಕಂಥ ಮಹಾ ಉದ್ದೇಶವನ್ನು ಇಟ್ಕೊಂಡು ಪೂಜ್ಯರು ಎಲ್ಲ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗಾಗಿ ಇಂಥ ಒಂದು ಮೂರನೇ ವಾರದ ಶಿವಾನುಭವ ಕಾರ್ಯಕ್ರಮದ ತಾವೆಲ್ಲರೂ ಕೂಡ ಭಾಗವಹಿಸಿ ದಾನ ದಾಸೋಹ ಮಾಡೋದ್ರ ಮೂಲಕ ಶ್ರೀಮಠದ ಪರಂಪರೆಗೆ ಪೂಜ್ಯರ ಆಶೀರ್ವಾದಕ್ಕೆ ನಾವೆಲ್ಲರೂ ಭಾಜನರಾಗೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಸೂಚ್ಯವಾಗಿ ತಿಳಿಸುತ್ತಾ ಪೂಜ್ಯರಿಗೆ ನಡೆದಿರ್ತಕ್ಕಂಥ ಸಮಸ್ತ ಶರಣರ ಪರವಾಗಿ ತುಂಬು ಹೃದಯದ ಶರಣ ಶರಣಾರ್ಥಿಗಳನ್ನ ಅವರ ಅಳಿದವರೆಲ್ಲ ನಮಸ್ಕರಿಸ್ತೇನೆ.
ಹಾಗೆಯೇ ಇಲ್ಲಿ ನಿಮಗೆಲ್ಲ ನಿಮ್ಮ ಎದುರಿಗೆ ಕಾಣ್ತಾ ಇರ್ತಕ್ಕಂಥದ್ದು ಬುದ್ಧನ ಮೂರ್ತಿ. ಬಹುತೇಕ ತೆಂಗಿನಕಾಯಿಯನ್ನ ಯಾವ್ಯಾವುದಕ್ಕೆ ಬಳಸಬಹುದು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ತೆಂಗನ್ನ ಕಲ್ಪವೃಕ್ಷ ಅಂತ ಕರೀತಾರೆ. ಅದರಲ್ಲಿ ಯಾವುದನ್ನು ಪಿಶಾಚ ಅಂತ ವ್ಯವಸ್ಥೆ ಇರೋದಿಲ್ಲ, ಎಲ್ಲದೂ ಉಪಯೋಗಕ್ಕೆ ಬರುವಂಥದ್ದು. ಅಂತ ಕಲ್ಪವೃಕ್ಷದಲ್ಲಿ ನಮ್ಮ ಜಗನ್ನಾಥ ಅವರು ಈ ರೀತಿಯಾಗಿರ್ತಕ್ಕಂಥ ಬುದ್ಧನ ಮೂರ್ತಿಯನ್ನ ಮಾಡುವುದರ ಮೂಲಕ ಇದಕ್ಕೆ ಮತ್ತಷ್ಟು ಮೌಲ್ಯವನ್ನ, ಮಹತ್ವವನ್ನ ತಂದುಕೊಟ್ಟಿರ್ತಕ್ಕಂಥದ್ದು ತುಂಬಾ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ ಅನ್ನೋದನ್ನ ಮತ್ತೆ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ, ಈ ರೀತಿಯಾಗಿರ್ತಕ್ಕಂಥ ಕಲೆಗಳನ್ನ ಉಳಿಸುವಂತಹ ಕೆಲಸನೂ ಆಗಬೇಕು, ಆ ಕಲೆಗಳಿಗೆ ಪ್ರೋತ್ಸಾಹವನ್ನ ಮಾಡುವಂತ ಕೆಲಸನೂ ಆಗ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಅನಿಸಿಕೆ.